ಎಲ್ಲರಿಗೂ ನಮಸ್ಕಾರ. Welcome to wishful Aduge Mane. ನಾವಿವತ್ತು ಬೆಳಗ್ಗೆ ಬೇಗನೆ ಉದ್ದಿನಬೇಳೆ ನೆನೆಸ್ದೆ, ಅಕ್ಕಿ ಹಿಟ್ಟು ಕೂಡ ನೆನೆಸ್ದೆ. ಅಕ್ಕಿ ನೆನೆಸ್ದೇ ತುಂಬ ಚೆನ್ನಾಗಿ ಒಂದು ರೆಸಿಪಿನ ಮಾಡ್ಕೋಬೋದು. ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ನಾನು ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೆನಲ್ಲ, ಇದರಲ್ಲಿ ಒಂದು ಫುಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಂಗಡಿಯಿಂದ ತಂದಿದ್ದಾದರೂ ಹಾಕ್ಕೋಬೋದು, ಮನೇಲಿ ಬಿಡಿಸಿದ್ ಬೇಕಾದರೂ ಹಾಕ್ಕೋಬೋದು. ನೋಡಿ, ಅದು ಕರೆಕ್ಟಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸೇರಿಸ್ಕೊಂಡು ನೀಟಾಗಿ ಕೈಯಾಡಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಬೇಕು. ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು 3 ಬೌಲ್ ನೀರಷ್ಟಾದರೂ ಆಗುತ್ತೆ. ತೆಳುವಾಗಬೇಕು ನಮಗೆ, ಇದೇನು ಗಂಟು ಬರಲ್ಲ. ಬೆಳಗ್ಗೆ ದಿಢೀರಂತ ಕೂಡ ಮಾಡ್ಕೊಬೋದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕಲಸ್ಕೊಳ್ತಾ ಇದ್ದೀನಿ. ನಾವು ಒಂದೇ ಸರಿ ನೀರು ಹಾಕ್ಕೊಂಡ್ರೆ ಕಲ್ಸೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ ನಾನು. ಹದ ನೋಡ್ತಾ ಇದ್ದೀರಲ್ಲ, ಈ ಹದ ಇರಬೇಕು. ನೋಡಿ, ಈ ಥರ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾವೇನು ಹಾಕಿಲ್ಲ, ಬರೀ ಅಕ್ಕಿ ಹಿಟ್ಟು ಮತ್ತು ಉಪ್ಪನ್ನು ಹಾಕಿ ತುಂಬ ರುಚಿಯಾಗಿ ನಾವು ಮಾಡ್ಕೊಬೋದು ಬ್ರೇಕ್ಫಾಸ್ಟ್ನ. ನೋಡಿ, ಹೆಂಚು ಬಿಸಿಯಾಗಿದೆ. ನಾನು ಸ್ವಲ್ಪ ಎಣ್ಣೆನ ಸರ್ಕೊಳ್ತಾ ಇದ್ದೀನಿ. ನಾವು ತೆಂಗಿನಕಾಯಿ ನಾರಿರುತ್ತಲ್ಲ, ಅದನ್ನು ಬಳಸಿ ಸರ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಾಡೋದ್ರಿಂದ ದೋಸೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ತೆಂಗಿನ ಚಿಪ್ಪನ್ನು ಬಳಸಿ ನಾನು ದೋಸೆನ ಹಾಕ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ನಾವು ಈ ಥರ ದೋಸೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರ ನೀಟಾಗಿ ಸೈಡೆಲ್ಲ ಬೇಯಿಸ್ಕೊಬೇಕು, ಸುತ್ತ ಬೇಯಿಸ್ಕೊಬೇಕು ನಾವು. ನೋಡಿ, ಇವಾಗ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೋಡಿ, ಈ ಥರ ಎರಡು ಸೈಡ್ ಬೇಯಿಸ್ಕೊಳ್ತೀನಿ. ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಸಾಂಬಾರು ಜೊತೆಗೆ ಚೆನ್ನಾಗಿರುತ್ತೆ, ಚಟ್ನಿ ಜೊತೆ ಕೂಡ ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡ್ ಕೂಡ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ, ಯಾವ ಥರ ಫೋಲ್ಡ್ ಮಾಡಿದರೂ ಆ ಥರ ಬರುತ್ತೆ. ನೋಡಿ, ನಾನು ಇನ್ನೊಂದು ಕೂಡ ಹಾಕೋದು ತೋರಿಸ್ತೀನಿ.
ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಗುಳ್ಳೆ ಗುಳ್ಳೆ ಥರ ಬಂದು ನೀರು ದೋಸೆ ಥರ ಬರ್ತಾ ಇದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಸೈಡ್ ಸೈಡೆಲ್ಲ ಬೇಯಿಸ್ಕೊಬೇಕು. ನೋಡಿದ್ರಲ್ಲ, ಎರಡು ಪದಾರ್ಥನ ಬಳಸಿ ಎಷ್ಟು ಚೆನ್ನಾಗಿ ದೋಸೆ ಮಾಡ್ಬೋದು. ನೆನ್ಸಂಗೂ ಇಲ್ಲ, ಅದು ವೆಯ್ಟ್ ಮಾಡೋಂಗೂ ಇಲ್ಲ, ದೋಸೆ ಉಪ್ಪುತ್ತೆ ಅಂಥೇಳಿ. ನೋಡಿ ಎಷ್ಟು ಸಾಫ್ಟಾಗಿದೆ. ನಾನು ಚಟ್ನಿ ಪುಡಿ ಜೊತೆಗೆ ಉಪ್ಪಿನಕಾಯಿ ಜೊತೆಗೆ ತಿಂತಾಯಿದ್ದೀನಿ. ನೋಡಿ, ತುಂಬಾ ಸಾಫ್ಟಾಗಿದೆ, ತುಂಬ ರುಚಿಯಾಗಿದೆ. ಸಾಂಬಾರು ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.